ಆಗಲೇಬೇಕು, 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 ಆಗಲೇಬೇಕು.
ನಾಡಿನ ಸಮಸ್ತ ಜನ ನಾಡಿಗೆ ನಾಯಕ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ
ಆಗಲೇಬೇಕು, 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 ಆಗಲೇಬೇಕು.
ಸಾಹೇಬ್ರಿಗೆ, ದಲಿತ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ನಾಡಿಗೆ ನಾಯಕ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ.
ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ಏನಿವತ್ತು ರಾಜ್ಯಾದ್ಯಂತ ಸಂಘಟನೆ ಇದೆ. ಇವತ್ತು ನಾಡಿನ ದಲಿತ ದೊರೆನೆ ಅಂತ ಹೇಳ್ಬೋದು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ. ಸತತ ಏನು ಇವತ್ತು 2013ರಲ್ಲಿ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನನ ತಪ್ಪಿಸಿದ್ದಾರೆ. ಅವರು ಸಹ ತ್ಯಾಗ ಮಾಡಿದ್ದಾರೆ. ಅದಕ್ಕೋಸ್ಕರ ಇವಾಗ ಏನು ಈಗ ಅವಕಾಶ ಬಂದಿದೆ. ಈಗೇನು ನಾವು ಮುಖ್ಯಮಂತ್ರಿ ಸ್ಥಾನನ ಸರ್ಕಾರ ಡಿಸಾಲ್ವ್ ಮಾಡಿಕೊಡಿ ಅಂತ ಏನನ್ನಲ್ಲ. ಏನು ಇವತ್ತು ಯಥಾಸ್ಥಿತಿಲಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮತ್ತೆ DK Shivakumar ಸಾಹೇಬ್ರು ಏನನ್ನ ಒಬ್ರು ದಲಿತ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಏನೋ ಅವ್ರ ಮನಸ್ಸಲ್ಲಿದ್ದು ಏನನ್ನ ಮಾಡ್ಬೇಕು ಅಂತ ಇದ್ರೆ ಮೊದಲನೇ ಸ್ಥಾನ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ ಮತ್ತೆ ದಲಿತ ಜನಾಂಗದವರು ಯಾರಿಗಾನಾದ್ರೂ ಸರಿ ನಮ್ಮ ಒಬ್ಬ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾನು ಇವತ್ತು ಕೇಳ್ಕೊಂತೀನಿ. ಹಾಗೇನೆ ಏನಿವತ್ತು ನಮ್ಮ ದಲಿತರು 1 ಕೋಟಿ 25 ಲಕ್ಷ ಜನ ಇದ್ದಾರೆ. ಹಾಗಾಗಿ ನಾವು ನಮ್ಮ ಹಕ್ಕು ನಾವು ಕೇಳ್ತಾ ಇದ್ದೀವಿ. ದಯವಿಟ್ಟು ನಾವು ಕೇಳ್ಕೊಳ್ಳೋದಷ್ಟೇ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸೋನಿಯಾ ಗಾಂಧಿ ಮೇಡಮ್ ಮತ್ತು ರಾಹುಲ್ ಗಾಂಧಿ ಮೇಡಮ್ ಮತ್ತು ಖರ್ಗೆ ಸಾಹೇಬ್ರಿಗೆ ದಯವಿಟ್ಟು ಈಗ ಅವಕಾಶ ಇದೆ. ಪರಮೇಶ್ವರ್ ಸಾಹೇಬರು ಎಲ್ಲ 8 ವರ್ಷ ಸತತ KPCC ಅಧ್ಯಕ್ಷರಾಗಿದ್ದಾರೆ. ಅವರು ಸರ್ಕಾರ ತಂದಿದ್ದಾರೆ, ಉಪಮುಖ್ಯಮಂತ್ರಿಯಾಗಿ ಅನುಭವ ಇದೆ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿದ್ದಾರೆ, ಎಲ್ಲ ಅನುಭವ ಇದೆ. 3 ಸಲ ಅವರು ಗೃಹ ಮಂತ್ರಿ ಖಾತೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದೊಂದೇ, ಒಂದ್ಸಲ ದಲಿತ ಮುಖ್ಯಮಂತ್ರಿಯನ್ನಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮಾಡಬೇಕು ಅಂತ ನಾವು ಅಖಿಲ KARNATAKA ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಯುವ ಸೈನ್ಯ ಹಾಗೂ ದಲಿತ ಸಂಘಟನಾ ಪರ ಒಕ್ಕೂಟ ಹಾಗೂ ಏನ್ ಕನ್ನಡ ಪರ ಸಂಘಟನಾ ಒಕ್ಕೂಟ ಏನಿವತ್ತು ತುಮಕೂರಲ್ಲಿ ಸತತ ನಾವು ಪ್ರತಿಭಟನೆ ಮಾಡ್ತಾನೆ ಇದ್ದೀವಿ. ದಯವಿಟ್ಟು ನಾವು ಇದೇ ತರ ಸಮಾಧಾನದಲ್ಲೇ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇನ್ನೂ ಒಂದು ವಾರ ಆದ್ರೂ ಸಮೇತ ನಾವು ಕೇಳ್ತೀವಿ. ಇದೇ ತರ ನಮ್ಗೆ ಏನನ್ನ ಒಂದ್ ವೇಳೆ ದಲಿತ ಮುಖ್ಯಮಂತ್ರಿ ಸ್ಥಾನ ಕೊಡ್ಲಿಲ್ಲ ಅಂದ್ರೆ ನಾವು ಖಂಡಿತ ಮುಂದಿನ ದಿನದಲ್ಲಿ ಕಾಂಗ್ರೆಸ್ಗೆ ಎಚ್ಚರಿಕೆ ಅಂತಾನೆ ಕೊಡ್ತೀವಿ. ಯಾಕೆ ಅಂತಂದ್ರೆ ನಾವು ಯಾರನ್ನು ಮುಂದಿನ ಸಲ ಸರ್ಕಾರಕ್ಕೆ ನಾವು ಓಟ್ ಹಾಕೋದ್ರಲ್ಲಿ ನಾವು ಮುಂದಾಳತ್ವ ಇಟ್ಕೊಂಡು ನಾವು ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ.
ನಾವು ಈ ಜಿಲ್ಲೆ ಮುಖಾಂತರ ಎಲ್ಲ ದಲಿತ ಪರ ಸಂಘಟನೆಯ ಎಲ್ಲ ದಲಿತರು ಸೇರಿ ಒಟ್ಟಾರೆ ಸೇರಿ ನಾವೊಂದು ಕೂಗಾಗ್ತಾ ಇದ್ದೀವಿ. 40 ವರ್ಷ ಸತತವಾಗಿ ಜಿ ಪರಮೇಶ್ವರ್ ಅವರು ಇವತ್ತು ರಾಜಕೀಯದಲ್ಲಿ ಇದ್ದಾರೆ.
ನಾವು ದಯಮಾಡಿ ಈ ಜಿಲ್ಲೆ, ಈ KARNATAKA ರಾಜ್ಯದಲ್ಲಿ ದಲಿತರು ಹೆಚ್ಚಿನ ಜನತೆಗೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾ ಇದ್ದಾರೆ. ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ದಲಿತರನ್ನ ಕಡೆಗಣಿಸ್ತಾ ಇದ್ದಾರೆ. ಯಾವುದೇ ಪಕ್ಷದಲ್ಲಿ ದಲಿತರಿಗೆ ಒಂದು ಮುಖ್ಯಮಂತ್ರಿ ಸ್ಥಾನ ಕೊಡ್ತಾ ಇಲ್ಲ. ದಯಮಾಡಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರು, DK Shivakumar ಅವರು, ಆಲ್ ಇಂಡಿಯಾ AIC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಮೇಡಮ್ ಅವರು, ಪ್ರಿಯಾಂಕಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ತಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ಏನು ದಲಿತ CM ಸತತವಾಗಿ ಅಲ್ಲೇ ಒಂದು ತಿಂಗಳಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಈ ಜಿಲ್ಲೆ ಒಳಗೆ ತುಮಕೂರಲ್ಲಿ. ನಾವು ಮನಗಂಡು ದಲಿತ CM G Parameshwar ಅವ್ರಿಗೆ ಮಾಡಬೇಕು. 40 ವರ್ಷ ಸತತವಾಗಿ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ತನು ಮನ ಧನ ತ್ಯಾಗ ಮಾಡಿ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡ್ತಾರೆ. 8 ವರ್ಷ KPCC ಅಧ್ಯಕ್ಷ ಆಗೋರೆ, 3 ಸರಿ ಹೋಮ್ ಮಿನಿಸ್ಟರ್ ಆಗೋರೆ, 7 ಸರಿ ಗೆದ್ದಿದ್ದಾರೆ. ಇದಕ್ಕಿಂತ ರಾಜಕಾರಣಿ ಯಾರು ಬೇಕು? ಯಾವುದೇ ಒಂದು ಕಳಂಕ ಇಲ್ಲ, ಯಾವುದೇ ಒಂದು ಹಗರಣ ಇಲ್ಲ, ಯಾವುದೇ ಒಂದು ಅನ್ಯಾಯ ಇಲ್ಲ. ಇದಕ್ಕಿಂತ ಪ್ರಾಮಾಣಿಕ ವ್ಯಕ್ತಿ ಈ ರಾಜ್ಯದಲ್ಲಿ ಯಾರೂ ಇಲ್ಲ ಅಂತೇಳಿ ಎಲ್ಲ ಸಮೀಕ್ಷೆ ಪ್ರಕಾರ ಬಂದಿದೆ ಪೇಪರಲ್ಲಿ. ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೊಂಡು ಏನು ಕಾಂಗ್ರೆಸ್ಸಿನ ಆಲ್ ಇಂಡಿಯಾ ಕಮಿಟಿಯ ಎಲ್ಲ AIC ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಎಲ್ಲ ಒಗ್ಗಟ್ಟಾಗಿ ದಯಮಾಡಿ ಜಿ ಪರಮೇಶ್ವರ್ ಸಾಹೇಬ್ರನ್ನ ನೀವು ಮುಖ್ಯಮಂತ್ರಿ ಸ್ಥಾನನ ಮುಂದೆ ಕೊಡಬೇಕು ಅಂತೇಳಿ ದಲಿತ ಪರ ಸಂಘಟನೆ ಎಲ್ಲ ದಲಿತರ ಪರವಾಗಿ ನಿಮ್ಮನ್ನ ಕಾಂಗ್ರೆಸ್ ಪಕ್ಷನ ಕೇಳ್ಕೊಂತ ಇದ್ದೀನಿ.
ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಈ ರಾಜ್ಯದಲ್ಲಿ, ಈ ದೇಶದಲ್ಲೇ ಕಂಡಂಥ ಕಪ್ಪು ಚುಕ್ಕೆ ಇಲ್ತಕ್ಕಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಸತತವಾಗಿ 8 ವರ್ಷಗಳ ಕಾಲ KPCC ಅಧ್ಯಕ್ಷರಾಗಿ, 2 ಬಾರಿ MLA, 2 ಬಾರಿ MPಗೆ ಬಿ ಫಾರಂ ಹಂಚಂತ ಯಾರಾದರೂ ಇದ್ರೆ ಈ ರಾಜ್ಯದಲ್ಲಿ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರು ಆ್ಯಕ್ಚುಲಿ ದಲಿತ ಸಮುದಾಯದಿಂದ ಬಂದಂಥವ್ರು. ಇವರಿಗೆ ಸಂವಿಧಾನವನ್ನು ಬರೆಯಕ್ಕಂಥ ಹಕ್ಕನ್ನು ಅವತ್ತು ಹಿಂದೆ ಯಾರಾದರೂ ಕೊಟ್ಟಿದ್ರೆ ಅವತ್ತು ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಸಂವಿಧಾನವನ್ನು ಬರೀಬೇಕಾದ್ರೆ ಅವರು ದಲಿತರು ಅಂತ ಇದು ಮಾಡಿದರು. ಅದೇ ರೀತಿ ಈ ರಾಜ್ಯದಲ್ಲಿ CM ಏನಾದರೂ ಖಾಲಿ ಆದರೆ ಸಿದ್ದರಾಮಯ್ಯನವ್ರಿಗೆ ರಾಜೀನಾಮೆ ಕೊಡಿಸಿದ್ರೆ ಮತ್ತೆ ಅವ್ರನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹಿಂದಿನಿಂದ ಏನು 8 ವರ್ಷದ ಅಥವಾ KPCC ಅಧ್ಯಕ್ಷರಾಗಿ ದುಡಿದಿದ್ರು ಅಂಥವ್ರನ್ನ ಮೊದಲನೇದಾಗಿ ಪರಿಗಣಿಸಬೇಕು. ಮತ್ತು ಇವರು ಪ್ರಪ್ರಥಮವಾಗಿ DK ಶಿವಕುಮಾರ್ಗೂ ಕೊಡಲಿ, ನಮ್ದೇನು ಅಭ್ಯಂತರ ಇಲ್ಲ, ಮೊದಲನೇದಾಗಿ ಪರಮೇಶ್ವರ್ ಅವ್ರಿಗೆ ಕೊಡಲಿ.